ನಮಸ್ಕಾರ, ನನ್ನ ಹೆಸರು ರಾಜೇಶ್ವರಿ ಬಿ. ಸಾತ್ನೂರ್. ಕ್ರಾಂತಿಜ್ಯೋತಿ ಸಾವಿತ್ರಿಬಾಯಿ ಫುಲೆ ಕವನ ಸ್ಪರ್ಧೆ, ಗಣಕರಂಗ, ಧಾರವಾಡ. ಕವನದ ಶೀರ್ಷಿಕೆ ಅಕ್ಷರ ಕ್ರಾಂತಿಯ ನೇಸರ. ಅಕ್ಕರೆಯ ಅಕ್ಷರ ಹೂಡಿದವ್ವ, ಆಕಾಶದೆತ್ತರ ನೀರೆಯರ ಕನಸು ಬಿಡಿಸಿದವ್ವ, ಇಳೆಯ ಸಹಕಾರದ ಸಾಕ್ಷರತೆಯವ್ವ, ಈಸಬೇಕೆಂದು ಅಬಲೆಯರ ಪರ ಧ್ವನಿ ಎತ್ತಿದವ್ವ, ಉಣಬಡಿಸಿದರು ಜ್ಞಾನದ ಮೃಷ್ಟಾನ್ನವ್ವ, ಊರ ಜನರ ಸಮಾನತೆಗಾಗಿ ಹೋರಾಡಿದವ್ವ, ಎತ್ತರಕ್ಕೆ ಶಿಕ್ಷಣದ ಮಹತ್ವ ಬೆಳೆಸಿದವ್ವ, ಏರಿಳಿತ ವಿಧವೆಯರ ಬದುಕಿಗೆ ಮುಕ್ತಿ ನೀಡಿದವ್ವ, ಐಕ್ಯತೆಗಾಗಿ ಹೆಣ್ಣು ಮಕ್ಕಳನ್ನು ಜಾಗೃತಗೊಳಿಸಿದವ್ವ, ಒಡನಾಡಿ ಜೊತೆಗೂಡಿ ನಿತ್ಯ ಹೋರಾಡಿದವ್ವ, ಓರೆಕೋರೆಗಳ ತೀಡಿ ಸರಿಪಡಿಸಿದವ್ವ, ಔದಾರ್ಯದ ಸೌಹಾರ್ದತೆಯ ಕಹಳೆ ಮೊಳಗಿಸಿದವ್ವ, ಅಂಗೈಯಲ್ಲಿ ಜಗತ್ತನ್ನೇ ತೋರಿದವ್ವ, ಅಕ್ಷರಶಃ ಕ್ರಾಂತಿ ಮಿನುಗಿಸುವ ತಾರೆಯವ್ವ, ಕಲುಷಿತ ವಾತಾವರಣ ಪರಿಶುದ್ಧಗೊಳಿಸಿದವ್ವ, ಚಂದನದ ಚಂದ ಎಲ್ಲರೊಳಗುಂಟು ಎಂದವಳವ್ವ, ಟೀಕೆಗೊಳಗಾದರೂ ತಮ್ಮ ಶ್ರಮ ಬಿಡದವ್ವ, ತನುಮನ ಶುದ್ಧರಿದ್ದವರೇ ಮನುಷ್ಯರೆಂದರವ್ವ, ಪದಗಳ ಅರಿವು ಜಾಗೃತಗೊಳಿಸಿದವ್ವ, ಯಾರು ಏನಂದರೂ ತನ್ನ ಗುರಿಯನ್ನು ಅರಿತವ್ವ, ಸಾಕ್ಷರತೆ ಸೌಭಾಗ್ಯ ನೀಡಿದವ್ವ, ವಿಶಾಲ ಜಗತ್ತಿಗೆ ಅಕ್ಷರ ಪ್ರಭೆ ಬೀರಿದವ್ವ. ಅವಕಾಶಕ್ಕಾಗಿ ಧನ್ಯವಾದಗಳು.